ನನ್ನ ದೃಷ್ಟಿಯಲ್ಲಿ ನಾನು ಪಕ್ಷದ ಶಿಸ್ತು ಮೀರಿ ಹೇಳುವುದಾದರೆ ಉತ್ತರ ಕರ್ನಾಟಕ ಎಲ್ಲ ದೃಷ್ಟಿಯಿಂದ ಅನ್ಯಾಯ ಆಗಾಕತ್ತಿದೆ ಅದು ಎಲ್ಲ ಪಕ್ಷದವರಿಂದ ಅನ್ಯಾಯ ಆಗಿದೆ ಆ ಪಕ್ಷ ಈ ಪಕ್ಷ ಅಂತ ಹೇಳುವುದಿಲ್ಲ ಉತ್ತರ ಕರ್ನಾಟಕದ ಬಗ್ಗೆ ದಿವ್ಯ ನಿರ್ಲಕ್ಷ್ಯ ಎಲ್ಲ ಪಕ್ಷದವ್ರದ್ದು ಇದೆ ಇಲ್ಲ ಅಂತ ಹೇಳುವುದಿಲ್ಲ ಈಗ ನೋಡಿರಿ ನಮ್ಮ ಅತ್ಯಂತ ಮಹತ್ವದ ಕೃಷ್ಣಾ ಮೇಲ್ದಂಡಿ ಯೋಜನೆ ಮೂರನೇ ಅಂತ ಇದು ನೆರೆಗುದಿಗೆ ಬಿದ್ದಿದೆ ನಾ ಹೇಳಿದೆ ದೇಶಕ್ಕೆ ಸ್ವಾತಂತ್ರ್ಯ ಬರುವ ಪೂರ್ವದಲ್ಲಿ ಅಲ್ಲಿ ಕಾವೇರಿ ನೀರಿನ ಆಗಿದೆ ಇವತ್ತು ನಮ್ಮದು ಅವ್ರದ್ದು ಏಳ್ನೂರ ಎಪ್ಪತ್ತು ಟಿ ಎಮ್ ಸಿ ನೀರಿದ್ದರೆ ನಮ್ಮದು ಒಂಬೈನೂರ ಏಳು ಟಿ ಎಮ್ ಸಿ ನೀರು ಇಡೀ ಉತ್ತರ ಕರ್ನಾಟಕ ಸಮೃದ್ಧ ಆಗುತ್ತೆ ನಾವೆಲ್ಲ ವಲಸೆ ಹಾಕ್ಯವು ಪಕ್ಕದ ಮಹಾರಾಷ್ಟ್ರಕ್ಕೆ ಗೋವಾಕ್ಕೆ ಮಂಗಳೂರಿಗೆ ಬೆಂಗಳೂರಿಗೆ ನಾವು ವಲಸೆ ಹಕೇವು ಈ ಒಂಬೈನೂರ ಐವತ್ತು ಟಿ ಎಮ್ ಸಿ ನೀರು ಬಳಕೆ ಆದರೆ ರಾಷ್ಟ್ರದ ಮೂಲೆ ಮೂಲೆಗಳಿಂದ ಉದ್ಯೋಗವನ್ನು ಅರಿಸಿ ನಮ್ಮ ಉತ್ತರ ಕರ್ನಾಟಕಕ್ಕೆ ಬರ್ತಾರೆ ಇಡೀ ರಾಷ್ಟ್ರದಲ್ಲಿ ಅತ್ಯಂತ ಸಂಪತ್ ಸಂಪದ್ಭರಿತವಾದಂಥ ಭಾಗವಾಗಿ ಪರಿಣಮಿಸ್ತೀವಿ ಮತ್ತು ಇಂಥ ಮಹತ್ವದ ಯೋಜನೆ ಅರವತ್ತು ವರ್ಷ ಆದರೂ ಇನ್ನೂ ನೆದುಗುದಿಗೆ ಬಿದ್ದಿದೆ ಅಂದರೆ ಮತ್ತು ಉತ್ತರ ಕರ್ನಾಟಕದ ಬಗ್ಗೆ ಯಾರು ಕಾಧಿ ಇಲ್ಲ ಅಂತ ನಾನು ಆ ಏನು ಅಲ್ಲ ಅವರ ನೋಡಿ ನಾವು ನಮಗೆ ಒನ್ನೂರ ಮೂವತ್ತು ಟಿ ಎಮ್ ಸಿ ಜಸ್ಟಿಸ್ ಬ್ರಿಜೇಶ್ ಕುಮಾರ್ ಅವರು ಕೃಷ್ಣ ವಾಟರ್ ಡಿಸ್ಪ್ಯೂಟ್ ಟ್ರಿಬ್ಯುನಲ್ ನಂಬರ್ ಟೂದವರು ನಿರ್ಣಯ ಕೊಟ್ಟಿದ್ದಾರೆ ಒಂದೂರ ಮೂವತ್ತು ಎಮ್ ಸಿ ನೀರು ಬಳಕೆ ಮಾಡಬೇಕು ಮತ್ತು ಐನೂರ ಹತ್ತೊಂಬತ್ತು ಪಾಯಿಂಟ್ ಆರಿಂದ ಐನೂರ ಇಪ್ಪತ್ನಾಲ್ಕು ಪಾಯಿಂಟ್ ಟೂ ಫೈವ್ ಸಿಕ್ಸ್ ಮೀಟರ್ವರೆಗೆ ಎತ್ತರಿಸ್ಬೇಕಂತೇಳಿ ನಿರ್ಣಯ ಆಗಿದೆ ಅವರು ನಮಗೆ ಮುಳುಗಡೆ ಆಗ್ತಿದೆ ಅಂದರೆ ಕೆಳಗೆ ಆಂಧ್ರದವರು ಕಟ್ ಅಂತಾರೆ ಯಾಕಂದ್ರೆ ಅವ್ರಿಗೆ ನೀರು ಬರ್ತೈತಿ ಆಂಧ್ರದವ್ರಿಗೆ ನಮ್ದು ಹೆಚ್ಚುವರಿ ನೀರು ಆಂಧ್ರಕ್ಕೆ ಹೋಗಲೇಬೇಕು ಆಮೇಲೆ ಅದು ಸಮುದ್ರ ಸೇರಬಾರ್ದು ಅಂತೇಳಿ ಟೆಂಪ್ರರಿ ಸ್ಟ್ರಕ್ಚರ್ ಮಾಡಿಕೊಂಡು ಆಂಧ್ರದವ್ರು ಆ ನೀರು ಬಳಕೆ ಮಾಡಕತ್ತಿದ್ದಾರೆ ಟೆಂಪ್ರರಿ ಸ್ಟ್ರಕ್ಚರ್ ಮಾಡಿಕೊಂಡು ಸುಪ್ರೀಂ ಕೋರ್ಟ್ನವರು ಹೇಳಿದ್ರು ನೀವು ಇಜಮೆಟ್ರಿ ರೈಟ್ ಅಂತ ಕ್ಲೇಮ್ ಮಾಡಬೇಡ್ರಿ ಹೋಗುವ ನೀರನ್ನು ನೀವು ಆಗಿ ಬಳಕೆ ಮಾಡ್ರಿ ಅಂತ ಹೇಳಿದ್ದಾರೆ ಆಂಧ್ರದವ್ರು ಐನೂರ ಹತ್ತೊಂಬತ್ತು ಮೀಟರಿಂದ ಐನೂರ ಇಪ್ಪತ್ನಾಲ್ಕು ಮೀಟರ್ ಆಗಬಾರ್ದು ಅಂತ ಹೇಳ್ತಾರೆ ಲೋವರ್ ರೈಪೇರಿಯನ್ ಸ್ಟೇಟ್ನವರು ಇವು ಮಹಾರಾಷ್ಟ್ರದವರು ನಮ್ದು ಮುಳುಗಡೆ ಮಾಡಬೇಡ ಅಂತಾರೆ ಕರ್ನಾಟಕದವರು ಏನು ಶಂಕ ಹೊಡಿಬೇಕ ನಮ್ಗೆ ನಮ್ಗೆ ಅಲಾಟ್ ಆದ ನೀರು ನೂರ ಎಪ್ಪತ್ನಾಲ್ಕು ಟಿ ಎಮ್ ಸಿ ನಮ್ಗೆ ಅಲಾಟ್ ಆದ ನೀರು ಇದು ಅದ್ರಾಗ ಅಪರ್ ಕೃಷ್ಣ ಪ್ರಾಜೆಕ್ಟಿಗೆ ನೂರ ಮೂವತ್ತು ಟಿ ಎಂ ಸಿ ಹದಿನೈದು ಲಕ್ಷ ಎಕರೆ ನೀರಾವರಿ ಹಗತಿ ಏಳು ಜಿಲ್ಲೆಯ ಭೂಮಿಗಳು ಇವತ್ತು ನೀರಾವರಿಯಿಂದ ಹಸಿರಿನಿಂದ ಕಂಗೊಳಿಸ್ತಾವೆ ಇಂಥ ಸುವರ್ಣ ಅವಕಾಶಕ್ಕೆ ಹೈಯರ್ ರೈಪೇರಿಯನ್ ಸ್ಟೇಟು ಲೋವರ್ ರೈಪೇರಿಯನ್ ಸ್ಟೇಟ್ನವರು ತಕರಾರು ಮಾಡ್ತಾರೆ ಅಂದರೆ ಅದು ಅದರಾಗಿ ಅರ್ಥವೇ ಇಲ್ಲ ಅರ್ಥ ಶೂನ್ಯ ಆದಷ್ಟು ರಾಜಕೀಯ ಇಚ್ಛಾಶಕ್ತಿಯಿಂದ ಉತ್ತರ ಕರ್ನಾಟಕದ ಎಲ್ಲ ನಾಯಕರು ಪಕ್ಷ ಭೇದ ಮರೆತು ಇಲ್ಲಿ ಈ ಕೃಷ್ಣಾ ಮೇಲ್ದಂಡೆ ಯೋಜನೆ ಮೂರನೇ ಹಂತ ಪೂರ್ತಿ ಮಾಡಬೇಕು ಅಂದ್ರೆ ನಾಳೆ ದೇವರು ಅವ್ರಿಗೆ ಮೆಲ್ಸಾನೆ ಇಲ್ಲ ಮುಂದಿನ ಜನಾಂಗದ ಶಾಪಕ್ಕೆ ಇವರೆಲ್ಲರೂ ಕಡಾ ಖಂಡಿತವಾಗಿ ಹೇಳ್ತೇನೆ ಆ ಉತ್ತರ ಕರ್ನಾಟಕದವರು ಹೋರಾಟ ಮಾಡಿದಾಗ ಅವರ ಅವಕೃಪೆಗೆ ನಾವು ಒಳಗಾಗ್ತೇವೆ ಉತ್ತರ ಕರ್ನಾಟಕದವರು ಉತ್ತರ ಕರ್ನಾಟಕದ ಅಭಿವೃದ್ಧಿಗೆ ನಾವು ಧ್ವನಿ ಎತ್ತಿದ್ರೆ ಕೆಲವು ಜನರು ಅವಕೃಪೆಗೆ ಉತ್ತರ ಕರ್ನಾಟಕದ ನಾಯಕರು ಒಳಗಾಗ್ತಾರೆ ಅನ್ನೋದೇನು ಅದು ನೆಕೆಟ್ರು ನೆಕಟ್ಟಿರುತ್ತದೆ ಮೇಕೆದಾಟು ಮೇಕೆದಾಟು ಆಗಲಿ ಅದನ್ನು ಆಗಲಿ ಅದಕ್ಕೆ ನಮ್ದೇನು ಇದು ಇಲ್ಲ ಆದರೆ ನಮ್ದು ಅಂಥದೇ ಒಂದು ಯೋಜನೆ ನಮ್ಮ ರಾಜ್ಯದಲ್ಲಿ ಇದೆಯಲ್ಲ ಆ ಯೋಜನೆಗೆ ಯಾಕೆ ಲಕ್ಷ್ಯ ಕೊಡೋದಿಲ್ಲ ಅದು ಒಟ್ಟಾರೆ ಏನು ನೀವು ಉತ್ತರ ಕರ್ನಾಟಕದ ಪಕ್ಷ ಬೇರೆ ಮರೆತು ಎಲ್ಲ ನಾಯಕರು ನೆರೆಗುದಿಗೆ ಬಿದ್ದಂಥ ಎಲ್ಲ ಯೋಜನೆಗಳನ್ನು ಚಾಲನೆ ತರಲಿಕ್ಕೆ ಸರ್ಕಾರದ ಮುಖ್ಯಮಂತ್ರಿ ಮುಂಗೈ ಹೇಳಿದ ಕೇಳುವಂಗೆ ಇವರು ಎಲ್ಲ ಪಕ್ಷದ ನಾಯಕರು ತಯಾರಾದ್ರ ಶಾಸಕರು ಸಂಸದರು ಈ ಭಾಗದವ್ರು ತಯಾರಾದ್ರೆ ಉತ್ತರ ಕರ್ನಾಟಕದ ಏನು ನಮ್ದು ಒಂಬೈನೂರ ಏಳು ಟಿ ಎಮ್ ಸಿ ಕೃಷ್ಣೆ ನಮ್ಮ ಪಾಲಿದೆ ಅದು ಒಂದು ಹನಿ ಬಿಡಲಾರ್ದ ಸದ್ಬಳಿಕೆ ಆಗುತ್ತೆ ಮತ್ತು ತಯಾರಾಗಬೇಕು ಅಂಥೇಳಿ ನಂದು ಮಣಮಿ ಎಲ್ಲ ನಾಯಕರಲ್ಲಿ ನಾವು ಒಂದ ಪಕ್ಷದ ನಾಯಕರಲ್ಲಿ ಮಡಿವಿ ಮಾಡ್ಕೊಳದಲ್ಲ ಉತ್ತರ ಕರ್ನಾಟಕದ ಎಲ್ಲ ಪಕ್ಷ ಭೇದ ಭಾವ ಮರೆತು ಉತ್ತರ ಕರ್ನಾಟಕದ ಅಭಿವೃದ್ಧಿಗಾಗಿ ನೆರೆಗುದಕ್ಕೆ ಬಿದ್ದಂಥ ಎಲ್ಲ ಯೋಜನೆಗಳನ್ನು ಬೇಗನೆ ಜಾರಿಗೆ ತರಲಿಕ್ಕೆ ಬದ್ಧತೆ ನಿಷ್ಠೆಯಿಂದ ಎಲ್ಲರೂ ಒಂದಾಗಿ ಹೋರಾಟ ಮಾಡುವಂಥ ಕಾಲ ಸಮೀಪಿಸಿದೆ ಇರದೇ ಇದ್ರೆ ಮುಂದಿನ ನಿರ್ಮಾಣದಲ್ಲಿ ಭಾಳ ತೊಂದರೆ ಅನುಭವಿಸ್ಬೇಕಾಗತ್ತೆ ಅಂತ ನಾ ಭಾವಿಸಿದೆ ನನಗೆ ಯಾವುದು ಸ್ಥಾನ ಮಾಡಬೇಕು ಆಶೆ ಮಾಡಿಲ್ಲ ಉತ್ತರ ಕರ್ನಾಟಕದ ಏನು ಯೋಜನೆಗಳದಾಗ ಇದನ್ನು ಪೂರ್ತಿ ಮಾಡಿದರೆ ನನ್ನ ಈ ದೇಶದ ಪ್ರಧಾನಮಂತ್ರಿ ಮಾಡಿದಂಗೆ ಅಂತ ನಾನು ಭಾವಿಸ್ಕೊತೇನೆ ಉತ್ತರ ಕರ್ನಾಟಕದ ಎಲ್ಲ ಯೋಜನೆಗಳು ಇವತ್ತು ಕಾರ್ಯರೂಪಕ್ಕೆ ಬರ್ಬೇಕು ಸ್ಥಾನಮಾನಕ್ಕಿಂತ ಹೆಚ್ಚು ಆಶೆ ನೆರೆಗುದಿಗೆ ಬಿದ್ದಂಥ ಎಲ್ಲ ಯೋಜನೆಗಳು ಕಾರ್ಯರೂಪಕ್ಕೆ ಬರಬೇಕು ಅದರಲ್ಲಿ ವಿಶೇಷವಾಗಿ ಮಾದಾಯಿ ಯೋಜನೆ ಕೃಷ್ಣ ಮೇಲ್ದಂಡ ಯೋಜನೆ ಮೂರನೇ ಹಂತ ಮತ್ತು ಈಗ ನೀವು ಮೇಕೆದಾಟ್ ಹೇಳಿದ್ರಲ್ಲ ಅದರ ಸರಿಸಮಾನವಾದಂಥ ನವಲಿ ಯೋಜನೆ ತುಂಗಭದ್ರಾ ಜಲಾಶಯಕ್ಕೆ ಸಮಾನಾಂತರವಾದಂಥ ನವಲಿ ಯೋಜನೆ ಈ ಮೂರು ಯೋಜನೆ ಇವತ್ತು ನಮ್ಮ ಪೂರ್ತಿ ಆದರೆ ಉತ್ತರ ಕರ್ನಾಟಕ ಭವಿಷ್ಯತ್ತೇ ಬದಲಾವಣೆ ಆಗುತ್ತೆ